ಮಾಡಿಸ್ಕೋಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು.
ಫ್ರಂಟ್ ಅವ್ರನ್ನ ಮತ್ತೆ ಗೊತ್ತಾಗುತ್ತೆ ಮ್ಯಾಮ್, ಮತ್ತೆ ಬೈತಾರೆ.
ಹಾಂ,
ಮಾರಿ ಬರ್ದವ್ರಿಗೆ. ಇಲ್ಲಪ್ಪ, ಹಂಗೇನಿಲ್ಲ, ಸ್ಟ್ರಗಲ್ ಅಂತೇನಿಲ್ಲ.
ಬ್ಲೀಚ್ ಬ್ಲೆಂಡರ್ ಪೌಡ್ರ್ ಬರುತ್ತೆ. ಇದ್ರ ಜೊತೆಗೆ ಎನಿ ಕಲರ್ ಹಾಕೊಳ್ಳಿ. ಇದು ನಾನು ಬ್ಲೀಚ್ ಮಾಡ್ತಾ ಇದ್ದೀನಿ ಹೇರ್ಗೆ.
ಇಲ್ಲ ಈಗ ಅಂಬುಜ.
ಬ್ಲೆಂಡರ್ ಅನ್ನೋ ಪೌಡರ್ ಜೊತೆಗೆ ಡೆವಲಪರ್ ಮಿಕ್ಸ್ ಮಾಡಿ ಬ್ಲೀಚ್ ಮಾಡ್ತೀನಿ ಫಸ್ಟ್ ಇವ್ರಿಗೆ, ಆಯ್ತಾ?
ನೀನು ಹಿಂದೆ ಹೋಗು.
ನೋಡಿ, ಇಟ್ಕೊಳ್ಳಿ.
ಯಾವ ಕ್ರೀಮ್ ಮ್ಯಾಮ್ ಅದು?
ಈಗ ಹೇಳಿದ್ರಲ್ಲ.
ಡೆವಲಪರ್ ಕ್ರೀಮ್ಗೆ ನಾನು ಪೌಡರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ವಿಡಿಯೋ ಮಾಡ್ತಿದ್ದಾರೆ ಯಾರಾದರೂ. ಈಗಿನ ಹಚ್ಚಂಗಿಲ್ಲ, ಒಂದ್ಸತಿ ಡ್ರೈ ಆಗಲಿ, ಆಮೇಲೆ ಸಪೋರ್ಟಿಗೆ ಬೇಕಲ್ಲ.
1 ಸ್ಪೂನ್ ಘಾಟ್ ಇರುತ್ತೆ ಇದು. ನಾವು ಆಕ್ಟಿವೇಟ್ ಮಿಕ್ಸ್ ಮಾಡ್ಕೊಳ್ಳಲ್ವಾ, ಸೇಮ್ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಖಾಲಿ ಆಗ್ತೈತೆ.
ಅಳತೆ ನೋಡ್ಕೊಳ್ಳಿ, ಅವ್ರು ಇಷ್ಟು ಹೇಳಿದ್ದಾರೆ, ಮಡಿಸ್ಲಿಕ್ಕೆ ಇಷ್ಟು ಬೇಕು ನಮಗೆ. ಸೊ ನಾವು ಈಗ ಇಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ, ಸಿಗತ್ತೆ.
ರೋಲ್ದು ಇದು.
Sandwich roller.
ಹಾಂ, ಅಲ್ಯೂಮಿನಿಯಮ್ದು. ಹ್ಞೂ.
ಈ ಕಡೆ ಈ ಕಡೆ ಒಬ್ರು ಇಟ್ಕೊಳ್ಳಿ.
ಡ್ರೈ ಆಗಲಿ ಅಂಬುಜ.
ಹಾಂ, ಕೈಯಲ್ಲಿ ಹಾಕೋಕೆ ಹೋಗ್ಬೇಡಿ, ಇದು ಬ್ಲೀಚ್. ಏನು ಹೇಳಿ? ಬ್ಲೀಚ್. ಸೊ ದಯವಿಟ್ಟು ಕೈಯಲ್ಲಿ ಯಾರೂ ಅಪ್ಲೈ ಮಾಡೋಕೆ ಹೋಗ್ಬೇಡಿ. ಕಲರಿಂಗ್ ಹಾಕಿಲ್ಲ ಅಥವಾ ಮೆಹಂದಿ ಹಾಕಿಲ್ಲ ಅಂದರೆ ತುಂಬ ಬೇಗ ಬರುತ್ತೆ ಇದು. ಹಾಕಿದ್ದೀರಾ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ.
ಸ್ಟಿಚ್ ಮಾಡಿಸ್ಕೊಂಡ್ರೆ.
ನಮ್ಮ ಫ್ರೆಂಡ್ ನಾವು ನಾರ್ಮಲ್ ಆಗಿ ಮೆಹಂದಿನ ಹಾಕೋಬೋದಾ ಮ್ಯಾಮ್ ಇದ್ರ ಜೊತೆ?
<laughs>
ಇದು ಹಾಕಿದೀವಿ ಅಂದ್ರೆ ಅದರ್ವೈಸ್ ಮೆಹಂದಿನ ಹಾಕೋದಾ ತಲೆಗೆ?
ಅದು ಒದಿ ಬೇಡ ಕಣೋ.
ಇದನ್ನ ರೂಟ್ ಇಂದ ದಯವಿಟ್ಟು ಯಾರು ಹಾಕೋಕ್ ಹೋಗ್ಬೇಡಿ.
ತೆಗಿ ಕಾಲು.
ರೂಟ್ ಇಂದ ಯಾರು ಹಾಕಲ್ಲ.
ಎತ್ ತೆಗಿ.
ನಾವು ರೂಟು 3 ಇಂಚು ಅಥವಾ 2 ಇಂಚ್ ಬಿಟ್ಟೆ ಹಾಕೋದು.
ಹೌದು, ಬಿಟ್ಟಾಗ್ತದೆ. ಹೌದು.
ರೂಟಿಂದ ಹಾಕಲ್ಲ, ಮತ್ತೆ ಕೈಯಿಂದ ಹಾಕಲ್ಲ. ಯಾಕಂದ್ರೆ ಇದು ಬ್ಲೀಚ್, ಕೈಯಿಂದ ಮುಟ್ಟಿ ಉರಿಯುತ್ತೆ. ಯಾರಾದ್ರೂ ಶಾಂಪಲ್ ನೋಡ್ತೀನಿ ಅಂದ್ರೆ ನೋಡಿ, ನಾನು ನೋಡಿದ್ದೀನಿ.
ವೈನ್ ಇಲ್ವಾ ಮ್ಯಾಮ್?
ವೈನೇನೆ
ಎಷ್ಟು ಸತಿ ಕೇಳಿದೆ, ಕೇಳಿ ಕೇಳಿ ತಲೆನೋವು ಬಂದ್ಬಿಟ್ರು ತೆಗಿ.
ಈಗ ಹಾಕಿ. ಬ್ಲೀಚ್ ಮಾಡ್ತಾವ್ರೆ.
ಅಲ್ಲ, ಕಲರ್ ಆಮೇಲೆ ವೈನ್ ಬರುತ್ತೆ.
ಕಲರ್ ಆಮೇಲೆ ಹಾಕ್ತಾರೆ.
ಬ್ಲೀಚ್ ಮಾಡಿ ಆಮೇಲೆ ಕಲರ್ ಮಾಡೋದು.
ಗೇಮ್ ಆಡ್ಸಿದ್ರೆ ಬೆಟರು, ರಂಗೋಲಿಗೆಲ್ಲ ರಿಸ್ಕ್ ಆಯ್ತದಲ್ಲ.
ಇಲ್ಲಿ ರಾತ್ರಿ
ಅರ್ಜೆಂಟಲ್ಲಿ ಓಡ್ ಬಂದಿದ್ದಾರೆ.
ಇಲ್ಲ, ಏನೋ ಮಾಡಿದೆ ಚಂದು ಏನೋ ಬೇಕಂತ ಬಂದ್ಲು, ಅವಳು ಕೊಡ್ತಾ ಇದ್ದೆ, ಹಾಗೆ ಬಂದು.
ಹಾಕಿ ಜಾಸ್ತಿ ಹಾಕಿ. ಎಲ್ಲೋ ಮಾತ್ರ ಹಾಕಿದ್ರೆ ಸಾಕಾಗ್ತದೆ. ಬೇಗ.
ಒಂಚೂರು ಬಂದೈತೆ ಕಲರ್ ಅಷ್ಟೇ.
ಸ್ಕಿನ್ ನೋವಾಗಲ್ಲ ಹಿಂಗೆ. ಆ ಕಡೆ ತಿರ್ಕೋಬೇಕು, ಸ್ಕಿನ್ ಗಟ್ಟಿ ಆಗುತ್ತೆ ಅವಾಗ.
ಅದು ಬಿಸಿಲಿಗೆ ಕಾಣೋದು.
ಮ್ಯಾಮ್, ಕಲರ್ ಹಾಕಿದ್ರಾ?
ಹ?
ನಿಧಾನ ಕಡೆ.
ಇಲ್ಲ, ಬ್ಲೀಚ್ ಅಷ್ಟೇ.
ಬ್ಲೀಚ್ ಅಷ್ಟೇ, ಕಲರ್ ಹಾಕಿಲ್ಲ.
ಹೊಡಿತಾ
ಬ್ಲೀಚ್ ಬರ್ತೈತಿ ಶಾಲಿನಿ, ಬಿಸಿಲಿಗೆ ಬರ್ತದೆ.
ಇಲ್ಲಿ ಕಲರ್ ಹಾಕ್ತಾರೆ ನೋಡಿ.
ಹೊಡಿತಾ?
ಕಾಣ್ತೈತೆ.
ನಾರ್ಮಲ್ ಕಲರ್ಗೂ ಕಲರಿಂಗು, ಬಟ್ ಮೆಹಂದಿ ಹಾಕಿರೋದ್ರಿಂದ ಅವರು
ಅವ್ರು ಇನ್ನೂ ಇದು ಮಾಡಿಸ್ಕೊತಾಳೆ.
ನೀವೇನ್ ಮಾಡ್ತಾ ಇದ್ದೀರಾ?
ತುಂಬ ಡಿಫ್ರೆನ್ಸ್ ಏನು ಕಾಣಿಸ್ತಾ ಇಲ್ಲ. ಬಟ್ ಕಾಣಿಸುತ್ತೆ ನಾರ್ಮಲ್ ಹೇರ್ಗೂ ಅವರ ಕಲರ್.
ಸ್ಕ್ರೀನ್ ತೆಗಿ. 7, 8 ಎಲ್ಲ ಇದೆ. ಆದರೆ ವಾರ್ಡ್ರೂಫ್ ಮಾಡಿದ್ಮೇಲೆ ಡಿಪೆಂಡು. ನಮ್ಮದು ವಾರ್ಡ್ರೂಫ್ ಮಾಡಿಸಿಲ್ಲ, ಅದಕ್ಕೆ ನಮ್ಮದು ಕಮ್ಮಿ. ನಮ್ಮದಕ್ಕೂ ಹೇಳಿದ್ರು 6,000. ನಮ್ಗೆ ಗೊತ್ತಿರೋರು ಅಣ್ಣ, ನಮ್ಮ ಮನೆ ಪಕ್ಕದವರು, ಯಾಕೆ 6,000 ಕೊಡ್ತಾರೆ, ವಾರ್ಡ್ರೂಫ್ ಇಲ್ಲ ಅಂದ್ಬಿಟ್ಟು 4.5 ಮಾಡೋದು. 2 ವರ್ಷ ಆಯಿತು, 1 ರೂಪಾಯಿನೂ ಹೆಚ್ಚಿಸಿಲ್ಲ.
ನೀರು ಬಿಲ್ಲು ಅದೆಲ್ಲ ಏನಿಲ್ಲ ಅಲ್ಲ?
ನೀರು ಬಿಲ್ಲು ಮತ್ತು ಮೇಂಟೆನೆನ್ಸಿಂದ 550.
500. ಹಾಂ, ಪರವಾಗಿಲ್ಲ.
ಕರೆಂಟ್ ಬಿಲ್ಲು ಫ್ರೀನೇ ಮಾಡಿಸ್ಕೊಟ್ರು ಈಗ ಅವರು, ಫ್ರೀ ಬಂತ ಇಂದ.
ಬೇರೆ ಅಪಾರ್ಟ್ಮೆಂಟೆಲ್ಲ ಜಾಸ್ತಿ ಇರುತ್ತೆ.
ಈ ಇಲ್ಲಿ 2 BHK, 3 BHK ಎಲ್ಲ ಐತೆ ನಮ್ದ್ರ ಕಡೆನು. ನಾವಿರೋದು 1 BHK. ಬಾ, ಬಿಸ್ಲಿಗೆ ಹೋಗ್ಬ.
ಇದೆ, ಹುಡುಗಿದು ಆಗಿದೆ, ಮನಿದು ಆಗಿದೆ. ಇದು ನೋಡ್ರಿ, ಇದು ನಂಗೆ ಕಳ್ಸಿದ ಟ್ಯೂಸ್ಡೇ. ಇದ ಒಂದು ಐತಿ.
ಇದು ಕಳ್ಸಿರ್ಬೇಕು ಈಗ ಹಂಗಾರೆ. ಇದು ರಿವಿಷನ್ ಕಳ್ಸಿರ್ಬೇಕು ನೋಡಿ.
ಕಳ್ಸಿಲ್ಲಲ್ರಿ.
ರಿವಿಷನ್ 1, 2, 3, 4, 5 ಕಳ್ಸಿರ್ತಾರೆ.
ಬರ್ತಿಲ್ವಾ?
ಮಾಡಿದ್ರೆ ಬ್ಯಾಗ್ ಗಲೀಜಾಗಲ್ವಾ?
ತಿನ್ಬೇಡ ನೀನು, ಕೆಳಗಡೆ ಬಿದ್ದರೂ ತಿನ್ಬೇಡ, ತಗೊಂಬ ಇಲ್ಲಿ ಬಿಸಾಕೋದನ್ನ.
ನಾನು ಒಂದು ಹೇರ್ ಸ್ಟೈಲ್ ಮಾಡ್ತೀನಿ, ಒಂದು ಸೀರೆ ಹಾಕ್ತೀನಿ.
ಯಾವ ಹೇರ್ ಸ್ಟೈಲ್ ಮಾಡ್ತೀರಾ?
ಬ್ಯಾಗಲ್ಲಿ
ಯಾವ್ದಾರು ಒಂದು ಅಕ್ಕ.
ಯಾವುದಾದ್ರೂ ವೆರೈಟಿ.
ಚಿನ್ನು ಒಂದೇ ಬಾಯಲ್ಲಿ ಇಕ್ಕಿದ್ರೆ ಆಮೇಲೆ ನೋಡಿ ಸರಿಯಾಗಿ ಹೊಡಿತೀನಿ ಮತ್ತೆ.
ನೀವೇನು ಹಾಕ್ತಿದ್ರ ಅದು ಬಿಟ್ಟು ಬೇರೆದೇನಾದರೂ ಮಾಡ್ತೀನಿ.
ಬರೀ ಇದೇ ಇರೋದವ್ರದ್ದು ಹತ್ರ.
1-2 ಡೇಸ್ ಆಗುತ್ತೆ ಕಲರ್ ಬರೋದಿದು.
ನಾಳೆ 2 ದಿನ ಅಂದ್ರೆ ಇನ್ನೂ ಕಲರ್ ಬರುತ್ತೆ.
2 ಡೇಸ್ ಆಗುತ್ತೆ.
6 ಗಂಟೆಗೆ
ನೀವು ಹಾಕಿದ್ರಾ?
ಮೆರ ಮೆರ ಮಿಂಚುತ್ತೆ.
ಬಂದಾರ ಸರ್, 6, 6:30ಗೆ ಬಂದಾರ.
ಹಾಂ, ಅವ್ರು ಹಾಕಿದ್ರಾ?
ನಾನು ಹಾಕಿಲ್ಲ ಮ್ಯಾಮ್, ಹಾಕಿರೋದು ನೋಡಿದ್ದೀನಿ.
ಹಾಂ, 2 ಡೇಸ್, ಒನ್ ಡೇಲಿ 2 ಡೇಲಿ ಬರುತ್ತೆ ಕಲರ್.
ಹಾಂ ಹಾಂ, ಬಿಸಿಲ್ಗೆ ಹೋದ್ರೆ ಇನ್ನೂ ಕೆಂಚ ಕಾಣುತ್ತೆ, ಮೆರ ಮೆರ.
ಝೂಮ್ ಮಾಡಿ.
ಮಾಡಿಸ್ಕೋಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು.
ಫ್ರಂಟ್ ಅವ್ರನ್ನ ಮತ್ತೆ ಗೊತ್ತಾಗುತ್ತೆ ಮ್ಯಾಮ್, ಮತ್ತೆ ಮತ್ತೆ ಬೈತಾರೆ.
ಹಾಂ, ಯಾವ ಕಟ್ ಮಾಡಿಸ್ಕೊಂಡಿದ್ದೀರಾ?
ನೀವು ಹಿಂಗೆ ಹಾಕೊಂಬರ್ಬೇಕು, ಎಲ್ಲ ಎತ್ತಿ ಮೇಲೆ ಹಾಕೊಂಬರ್ತಾರೆ.
ಯು ಅನ್ಸುತ್ತೆ.
ಅಕ್ಕ
ಯುಗೆ ಸ್ಟ್ರೈಟಾ? ಹೀಗೆ ಕ್ಲಿಪ್ ಹಾಕೊಂಡ್ರೆ ಬನಾನಾ ಕ್ಲಿಪ್ ಹಾಕೋಬೇಕು.
ಆಮೇಲೆ ಮನೆ
ಸ್ಟೆಪ್ ಕಟ್ ಥರ ಕಾಣಿಸುತ್ತಲ್ಲ,
ಹ್ಞೂ,
ಮುಂಚೆ ಸ್ಟೆಪ್ ಇತ್ತು ಮ್ಯಾಮ್, ಆಮೇಲೆ ಸ್ಟೆಪ್ ಮಾಡಿಸಿದ್ದೆ.
ಚೆನ್ನಾಗಿದೆ.
ಪೆಟ್ ಮಾಡ್ಕೊಂಡು ಮಾಡಿಸಿ.
ತಿರ್ಗಿ ಅಕ್ಕ ಈ ಕಡೆಗೆ. ಕೂದ್ಲು ಹಿಂಗೆ ತಿರ್ಗಿಸಿ, ಹಿಂದ್ಗಡೆಯಿಂದ ಎದೊಳಿ ಮೇಲಕ್ಕೆ.
ಏನು ಮಾಡ್ಬೇಕು?
ಕೂದ್ಲು ಹಿಂಗೆ ತಿರ್ಗಿಸಿ, ಒಂದು ಕಡೆ ಸೈಡು ತಿರ್ಗಿಸಿ ನೀವು ಮುಂದಕ್ಕೆ ಫ್ರಂಟ್ ತಿರ್ಕೊಂಡು.
ಅವರು.
ಹಿಂಗೆ ತಿರ್ಕೊಂಡು ಹಿಂಗೆ ಮುಂದಕ್ಕೆ ಹಾಕೋಬೇಕಾ?
ಹಾಂ
ಮುಂದಕ್ಕಂತ ಹಾಕಿ ತಿರ್ಗಿ ಕಡೆ. ಹಾಂ, ಹಂಗೆ. ಹಾಂ, ಇಲ್ಲ, ಬರುತ್ತೆ, ಕಾಣಿಸುತ್ತೆ.
ಹಿಂದೆ ಹೋಗ್ತಾವೆ.
ಹಾಂ, ಈ ಕಡೆ ತಿರುಗಿ ತಿರ್ಗಿ.
ಮೇಡಮ್, ಏನ್ರಲ್ಲಿ ಹೋಗ್ತೀರಾ? ಹಾಂ, ಕೆಲಸ ಎಲ್ಲ ಮುಗಿಸ್ಬಂದ್ರಾ?
ಹಾಂ, ಹಿಂಗೆ ಎತ್ತಾಕಿ, ಹಿಂಗೆ ಕೂದ್ಲಿಗೆ ಹಿಂದಕ್ಕೆ ಎತ್ತಾಕಿ.
ಅಡುಗೆ
ಅಡುಗೆನೇ ಇಲ್ಲ,
ಹಾಂ, ತಿರುಗಿ ಇವಾಗ ಹಿಂದಕ್ಕೆ
ಮಾಡಿಟ್ಟೆ ಬನ್ನಿ.
ಊಟ ಮಾಡ್ಕೊಂಬಂದ್ರ?
ತಿರುಗಿ ಒಂದು ರೌಂಡ್ ಹಂಗೆ.
ಈಗ ಹೋಗಿ ಮಾಡ್ಬೇಕು.
ಹಾಂ, ಸೈಡ್ ಸೈಡ್ ಜಾಸ್ತಿ ಆಗೈತೆ.